Adhya newsನ ಸಮಸ್ತ ವೀಕ್ಷಕರಿಗೂ ಸ್ವಾಗತ. ಚನ್ನಗಿರಿ ತಾಲೂಕಿನ ಸುಣಿಗೆರೆ ಗ್ರಾಮದಲ್ಲಿ ಚಿತ್ರದುರ್ಗದಿಂದ ಮತ್ತು ದಾವಣಗೆರೆಯಿಂದ ಶಿವಮೊಗ್ಗಕ್ಕೆ ತೆರಳುವಂತಹ ಬಸ್ಗಳು ನಿಲುಗಡೆ ನೀಡ್ತಾ ಇಲ್ಲ ಅಂತೇಳಿ ವಿದ್ಯಾರ್ಥಿಗಳು ಮತ್ತು ಪ್ರಯಾಣಿಕರು ಆ, ಸುಣಿಗೆರೆ ಗ್ರಾಮಸ್ಥರು ಬುಧವಾರ ಬೆಳಗ್ಗೆ ಶಿವಮೊಗ್ಗ ತೆರಳುವ ಖಾಸಗಿ ಮತ್ತು ಸರ್ಕಾರಿ ಬಸ್ಗಳನ್ನು ಸುಮಾರು ಒಂದು ಗಂಟೆಗೂ ಹೆಚ್ಚು ಕಾಲ ತಡೆದು ಪ್ರತಿಭಟನೆಯನ್ನು ನಡೆಸಿದರು. ನಂತರ ಮಾತನಾಡಿ, ಶಿವಮೊಗ್ಗದಿಂದ ಚನ್ನಗಿರಿ ತೆರಳುವಂತಹ ಬಸ್ಗಳು ಮತ್ತು ಚನ್ನಗಿರಿಯಿಂದ ಸುಣಿಗೆರೆಗೂ ಸಹ ಬಸ್ಗಳನ್ನು ಪ್ರಯಾಣಿಕರನ್ನು ಹಚ್ಕೊಳ್ಳೋದಿಲ್ಲ. ಇದರಿಂದ ಸಾಕಷ್ಟು ಬಾರಿ ಚನ್ನಗಿರಿ ಬಸ್ ನಿಲ್ದಾಣದ ಗಂಟೆಗಟ್ಟಲೆ ಸುಣಿಗೆರೆ ಬ ಬರುವಂತಹ ಬಸ್ಗೆ ಕಾಯುವಂತಾಗುತ್ತದೆ. ಇಂದು ಸಹ ಒಬ್ಬ ವಿದ್ಯಾರ್ಥಿನಿ ಪರೀಕ್ಷೆ ಬರೆಯಲು ಶಿವಮೊಗ್ಗಕ್ಕೆ ತೆರಳಬೇಕಿದ್ದು, ಬಸ್ಗಳು ನಿಲ್ಲಿಸದೇ ಇರುವುದರಿಂದ ಆಕೆಯ ಪರೀಕ್ಷೆ ಒಂದು ತಡವಾಗಿದೆ. ಸರ್ಕಾರಿ ಬಸ್ಗಳ ಕೋರಿಕೆ ನಿಲುಗಡೆ ಇದ್ರೂ ಸಹ ಆ, ಇಲ್ಲಿ ಚಾಲಕರು ಮತ್ತು ನಿರ್ವಾಹಕರು K S R T C
ಅಣ್ಣ, ಏನು ಕಾರಣಕ್ಕೋಸ್ಕರ ಅಡ್ಡ ಹಾಕಿದ್ದೀರಾ ಗಾಡಿಗಳನ್ನ?
ಏನೇ ಕಾರಣಕ್ಕೋಸ್ಕರ ಬಸ್ಗಳು ಸುಮಾರು ವರ್ಷಗಳಿಂದ ಕೆ ಎಸ್ ಆರ್ ಟಿ ಸಿಗೂ ಮನವಿ ಮಾಡಿದ್ವಿ, ಶಿವಮೊಗ್ಗ ಡಿಪೋಗೂ ಮನವಿ ಮಾಡಿದ್ವಿ, ದುರ್ಗ ಡಿಪೋಗೂ ಮನವಿ ಮಾಡಿದ್ವಿ.
ಸ್ಥಳಕ್ಕೆ
ಯಾವುದೇ ಥರ ಅಧಿಕಾರಿಗಳು ಸ್ಪಂದನೆ ಮಾಡ್ತಾ ಇಲ್ಲ. ಒಂದು ವರ್ಷ ಆದರೂ ನಾಲ್ಕು ಸಾರಿ ಮನವಿ ಮಾಡಿದ್ವಿ, ಆದರೂ ಕೂಡ ಸ್ಪಂದನೆ ಮಾಡ್ತಾ ಇಲ್ಲ.
ದಾವಣಗೆರೆ ಡಿಪೋಗೂ ಮನವಿ ಆಗೈತೆ.
ಖಾಸಗಿ ಬಸ್ನವರು ಚನ್ನಗಿರಿಯಿಂದ ಯಾರು ಪ್ಯಾಸೆಂಜರ್ ಹತ್ಕೊಂಡಿದ್ರೆ ಎಕ್ಸ್ ಅಂತ ಅಂತಾರೆ, ಪರ್ಮಿಟ್ ತೋರಿಸಿ ಅಂದ್ರೆ ಯಾರು ಪರ್ಮಿಟ್ ತೋರಿಸಲ್ಲ. ಅದಕ್ಕಾಗಿ ವಿದ್ಯಾರ್ಥಿಗಳಿಗೆ ಭಾಳ ತೊಂದರೆ ಆಗ್ತಾ ಇದೆ, ಓಡಾಡೋ ಹೆಣ್ಮಕ್ಳಿಗೂ ಭಾಳ ತೊಂದರೆ ಆಗ್ತದೆ. ಅದಕ್ಕೆ ಡಿಪೋ ಮ್ಯಾನೇಜರು ಬರಬೇಕು, ಎಲ್ಲ ಖಾಸಗಿ ಓನರ್ಗಳು ಬರ್ಬೇಕು. ಯಾಕೆ ನಿಲ್ಸಲ್ಲ ಅಂತ ಕೇಳ್ತಾ ಇದೀವಿ ನಾವು.
ಅವ್ರು ಬರ್ದಂಗೆ ಗಾಡಿ ಬಿಡಲ್ಲ.
ಬಸ್ ನಿಲ್ಸೋವರೆಗೂ ಪ್ರತಿಭಟನೆ ನಿಲ್ಲಲ್ಲ.
ಏಜೆಂಟ್ರುಗಳು ಬರ್ಬೇಕು,
ಎಲ್ಲಿ ತನಕ ಅಣ್ಣ ಪ್ರತಿಭಟನೆ ಇದು?
ಬಸ್ ಎಲ್ಲಿವರೆಗೂ ನಿಲ್ಲಿಸ್ತಾ ಇಲ್ಲ, ಎಲ್ಲಿ ಎಲ್ಲಿ ತನಕ ನಿಲ್ಲಿಸೋಕೆ ಅವರು ಇದು ಕೊಡ್ತಾರೋ ಅಲ್ಲಿವರೆಗೂ ಹೋರಾಟ ನಮ್ಗೆ ಮುಂದುವರಿತತೆ.
ಏಜೆಂಟ್ರುಗಳು ಬರ್ಬೇಕು.
ಇವಾಗ ಯಾರು ಬಂದು ನಿಮಗೆ ಮನವಿ ಕೊಡಬೇಕು?
ಮನವಿ ಕೊಡೋಕಂತ ಮನವಿ ಕೊಟ್ಟಿದ್ವಿ K S R T C ಡಿಪೋದಾಗೆ, ಡಿಪೋದ manager ಬರಬೇಕು. ಅಲ್ಲಿವರೆಗೂ ಈ ಹೋರಾಟ ನಿಲ್ಲಲ್ಲ.
ಈ ಹೋರಾಟ ಹಿಂಗೆ ನಡೀತಿರುತ್ತೆ.
ನ್ಯಾಯ ಸಿಗ್ಬೇಕು, ವಿದ್ಯಾರ್ಥಿಗಳಿಗೆ ನ್ಯಾಯ ಸಿಗಬೇಕು, ಅಲ್ಲಿವರೆಗೂ ಹೋರಾಟ ನಿಲ್ಲಲ್ಲ.
ಬಸ್ಸೇ ನಿಲ್ಸಲ್ಲ ಮರ ಇಲ್ಲಿ.
ಏಜೆಂಟ್ರುಗಳು ಬರ್ಬೇಕು, ಈ ಸ್ಟ್ಯಾಂಡ್ ಏಜೆಂಟ್ರುಗಳು.
ಎಷ್ಟೋ ಜನ ಕೆಲವರು ಅಚ್ಚಳಿ ಬಂದು ಹತ್ಕೊಂಡು ಹೋಗ್ತಾರೆ ಇಲ್ಲಿಂದ, ಗೊತ್ತಾ?
ಅಲ್ಲಿ ನಿಲ್ತಾರೆ ಬಸ್, ಇಲ್ಲಿ ಯಾಕೆ ನಿಲ್ಸಲ್ಲ?
ಆ ಇದು ಹಳ್ಳಿ ಅಲ್ವ ಇದು?
ಆಟೋನೇ ಕಾಯ್ಕೊಂಡಿರೋ ಖಾಲಿ.
ಬಸ್ ನಿಲ್ಸಲ್ಲ, ನಾವೇದ್ರ ಹೋಗ್ಬೇಕು? ಎಲ್ಲರೂ ಕಾರ್ ಇದ್ದಾರೆ ಇರ್ತಾರೆ.
ಮಾಡ್ಲಿ
ಆ ಬಸ್ ನಿಲ್ಲಿಸ್ಬೇಕು. ಇದು ಊರಲ್ವಾ? ಇದು ಬಸ್ ನಿಲ್ಸೋದಲ್ವಾ? ಇದು ಬಸ್ ಸ್ಟ್ಯಾಂಡ್ ಇಲ್ವಾ ಇದಕ್ಕೆ? ರಿಕ್ಷಾಟ ಕರ್ಕೊಂಡು ಹೋಗ್ತಾರೆ. ನಾವು ದುಡ್ಡೇ ಕೊಡೋದು. ದುಡ್ಡು ಕೊಟ್ರೆ ಹತ್ಸಲ್ಲ ಅಂತಂದ್ರೆ ನಾವ್ ನಾವೆದ್ರ ಹೋಗ್ಬೇಕು? ಆ? ಎಲ್ಲ ಕಾರು ಬೈಕ್ ಇದ್ದರೆ ಇರ್ತಾರೆ.
ಹನ್ನೆರಡು ಗಂಟೆ ಆದ್ರೂ ನಿಲ್ಸಲ್ಲ. ಬೆಳಗ್ಗೆ ಬರ್ತಾರೆ.
ತಿಳ್ಕೊಬೇಕು ಅವರು ಮನುಷ್ಯ ಆದ್ಮೇಲೆ ನಮ್ ಕಷ್ಟನ ಅರ್ಥ ಮಾಡ್ಕೋಬೇಕು.
ಆಟೋನು ನೂರು ರೂಪಾಯಿ ಕೇಳ್ತಾರೆ, ಇಲ್ಲಂತಾರೆ ಎಲ್ಲಿ ಕೊಡ್ತಾರೆ ಸರ್? ಈಗ ಮಳೆ ಬಂತಂತ ದುಡಿಮೆ ಮಾಡಲಿಲ್ಲ.
ಅಲ್ಲ, ಕೆಳಗಳು ಬಸ್ ಸ್ಟ್ಯಾಂಡ್ ಅಲ್ಲಿ ಸ್ಟ್ಯಾಂಡ್ ಅಲ್ಲಿ ಅಜ್ಜಳಿ ಅಂದ್ರೆ ಹಚ್ಚೋದೇ ಇಲ್ಲ. ಯಾಕೆ ಹೇಳು? ಏ ಲಾಸ್ಟಿಗೆ ಹಚ್ತಾರೆ, ಲಾಸ್ಟಿಗೆ ಹಚ್ತಾರೆ. ಆಮೇಲೆ ಸೀಟ್ ಕಮ್ಮಿ ಆದ್ಮೇಲೆ ಏಜೆಂಟ್ರು ಬರ್ಲಿ, ಎಲ್ಲರೂ ಬರ್ಲಿ, ಮಾತಾಡೋಣ. ಅದಕ್ಕೇನು
ಇದು ನಮ್ಮ ವೈಯಕ್ತಿಕ ಹೋರಾಟ ಅಲ್ಲ ಸರ್. ಇಲ್ಲಿ ಹಿರಿಯ ನಾಗರಿಕ ಒಳ್ಳೇದಾಗಬೇಕು, ಮಹಿಳೆಯರಿಗೆ ಒಳ್ಳೇದಾಗಬೇಕು, ಕೆಲವು ಮೇನ್ ವಿದ್ಯಾರ್ಥಿಗಳಿಗೆ ಒಳ್ಳೇದಾಗಬೇಕು.
ಬರ್ಲಿ. ಅಜ್ಜಳಿ ಸುಳಿಯರ್ ಅಂದ್ರೆ ನಿಲ್ಸೋದೇ ಇಲ್ಲ.
ಶಿವಮೊಗ್ಗ ವಿದ್ಯಾರ್ಥಿಗಳು ಎಷ್ಟು ಜನ ಓಡಾಡ್ತಾರೆ, ಬಹಳ ತೊಂದರೆ ಆಗತ್ತೆ ವಿದ್ಯಾರ್ಥಿಗಳಿಗೆ.
ಆಮೇಲೆ ಸ್ಟೂಡೆಂಟ್ಗಳು ಇರ್ತಾರೆ, ಸರಿನಾ? ಸ್ಟೂಡೆಂಟ್ ಇರ್ತಾರೆ. ಈಗ ನಮ್ಮೂರಲ್ಲಿ ಆಟೋ ರತಿ ಹೆಂಗೋ ಬಚಾವು, ಬಸ್ಸೇ ಕಾಯಕ್ಕಾಗುತ್ತಾ? ನಿಲ್ಸ್ಬೇಕು ತಾನೆ ಅವರು.
ನಿಲ್ಲಿಸ್ಬೇಕು. ಎದ್ರಾಗ ಹೋಗ್ತಾರೆ? ಅವ್ರ ಕಷ್ಟ ಅರ್ಥ ಮಾಡ್ಕೋಬೇಕು ತಾನೆ. ನಮ್ ಕಷ್ಟ ಹೆಂಗ ಅವ್ರ ಕಷ್ಟನೂ ಹಂಗೆ ಅಂತ ತಿಳ್ಕೊಳ್ಬೇಕು ಅವ್ರು.
ಅಂದ್ರು ಎಲ್ಲರೂ ಎಲ್ಲ ಮಾಯಿನಗಡ್ಡೆ ನಿಲ್ಲಿಸ್ತಾರೆ, ಸಿದ್ದಾಪುರ ನಿಲ್ಲಿಸ್ತಾರೆ, ಅಜ್ಜಳಿ ಸುಣ್ಣಿಗೆರೆ ನಿಲ್ಸಲ್ಲ.
ಎಲ್ಲ ಊರಾಗ ನಿಲ್ಲಿಸ್ತಾರೆ, ಅಜ್ಜಳ್ಳಿ ಸುಣಿಗೆರೆಗೆ ಅಷ್ಟೇ.
ಯಾಕೆ ನಿಲ್ಸಲ್ಲ?
ಯಾವ್ದೋ ಒಂದ್ ನಿಲ್ಲಿಸ್ತಿದಂದ್ರೆ ಎಲ್ಲರೂ ಅದೇ ಟೈಮ್ ಹೋಗಕ್ಕಾಗುತ್ತಾ?
ಶಿವಮೊಗ್ಗ ಅಂದ್ರೆ ನಿಲ್ಸಲ್ಲ.
ಈಗ ಬಸ್ ಬಿಡಲ್ಲ ಅಣ್ಣ ನೀವು ಇದನ್ನ ಪ್ರತಿಭಟನೆ ಮುಗಿತನಕ ಬಸ್ ಬಿಡಲ್ಲ.
ಎಲ್ಲ ಪೊಲೀಸ್ ಸ್ಟೇಷನ್ಗೂ ಕಂಪ್ಲೇಂಟ್ ಕೊಟ್ಟು ಬಂದಿದ್ದೀವಿ, ಡಿಪೋದು ಎಲ್ಲಾ ದಾಖಲೆಗಳು ಇದೆ ಸರ್. ಯಾವ ಅಧಿಕಾರಿ ಬಂದ್ರೆ ದಾಖಲೆ ತೋರ್ಸೋಕೆ ಸಿದ್ಧ ಆಗಿದ್ದೀವಿ. ನಮ್ಮಲ್ಲಿ ಅವ್ರು ಏನಾರ ಮಾಡ್ಕೊತಾರೆ ಕಾನೂನು ಮಾಡ್ಕೊಂಡು ನಾವು ಮತ್ತೆ ಮಾಡ್ತಾರೆ.
ಸ್ಥಳಕ್ಕೆ K S R T C ಅಧಿಕಾರಿ ಭೇಟಿ ನೀಡಿ ಈ ಸಂದರ್ಭದಲ್ಲಿ ಆ, ಒಂದು ಪರ್ಮಿಟ್ಗಳನ್ನು ಪರಿಶೀಲನೆ ನಡೆಸಿ ಅಶ್ವಮೇಧವನ್ನು ಹೊರತುಪಡಿಸಿ ಉಳಿದಂಥ ಬಸ್ಗಳ ಕೋರಿಕೆ ನಿಲುಗಡೆಯಲ್ಲಿ ನಿಲ್ಲಿಸಲು ಅವಕಾಶವಿದೆ ಎಂದು ಸ್ಪಷ್ಟಪಡಿಸಿದ ನಂತರ ಗ್ರಾಮಸ್ಥರು ಸಂತಸವನ್ನು ವ್ಯಕ್ತಪಡಿಸಿ ಈ ಸ್ಥಳದಲ್ಲಿ ಕೋರಿಕೆ ನಿಲುಗಡೆಯ ಬೋರ್ಡನ್ನು ಸಹ ಗ್ರಾಮ ಪಂಚಾಯತಿಯಿಂದ ಆ, ಒಂದು ಹಾಕಲಾಯಿತು. ಆ, ವರದಿಯನ್ನು ಹೇಮಂತ್ ಕುಮಾರ್ Adhya news ನೀಡಿದ್ದಾರೆ. ಸತೀಶ್ ಆ, ಪವಾರ್ ಚನ್ನಗಿರಿಯಿಂದ.
ಸಿಮೆಂಟ್ ಹಾಕಲ್ಲ, ಸಿಮೆಂಟ್ ಹಾಕಲ್ಲ, ಏ, ಬರ್ರಮ್ಮ ಹೆಣ್ಮಕ್ಳು.
ಬರಪ್ಪ ಬರ್ಮಣ, ಬರಪ್ಪ ಸುನಣ.
ಹಿಂಗ್ ತೋರ್ಸ್ರಿ, ಹಿಂಗ್ ತೋರ್ಸ್ರಿ.